Divya Netralaya ನಿಮ್ಮ ಕಣ್ಣಿನ ಆರೈಕೆಗೆ ವಿಶ್ವಾಸದ ಹೆಸರು. ನಿಮ್ಮ ಕಣ್ಣುಗಳು ನಿಮ್ಮ ಜೀವನದ ಬೆಳಕು. ಈ ಬೆಳಕಿನ ಕಾಳಜಿ ಈಗ ಅತ್ಯಂತ ವಿಶ್ವಾಸಾರ್ಹ ಕೈಗಳಲ್ಲಿ, ದಿವ್ಯಾ ನೇತ್ರಾಲಯದಲ್ಲಿ. Divya Netralaya ತಜ್ಞ ಚಿಕಿತ್ಸೆ, ದಯೆಯ ಸೇವೆ. Bengaluru ನಗರದ Rajajinagar ದಲ್ಲಿರುವ Divya Netralaya ಪ್ರಸಿದ್ಧ ಅಕ್ಷಿ ತಜ್ಞೆ ಡಾಕ್ಟರ್ ದಿವ್ಯಾ ಸುಬ್ರಹ್ಮಣ್ಯಂ ಅವರ ನೇತೃತ್ವದಲ್ಲಿ ಕಣ್ಣಿನ ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಅತ್ಯಾಧುನಿಕ ಮತ್ತು ಸುರಕ್ಷಿತ ಚಿಕಿತ್ಸೆ ನೀಡುತ್ತೆ. ಇಲ್ಲಿನ ವಿಶೇಷ ಸೇವೆಗಳು: ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸೆ, ಲಸಿಕ್ ಮತ್ತು ರಿಫ್ರಾಕ್ಟಿವ್ ಸರ್ಜರಿ, ಓಕ್ಯುಲೋಪ್ಲಾಸ್ಟಿ, ಕಾರ್ನಿಯಾ ಚಿಕಿತ್ಸೆ, ಕಣ್ಣಿನ ಕಾಲುವೆ ಸಮಸ್ಯೆಗಳ ಶಸ್ತ್ರಚಿಕಿತ್ಸೆ, ಸಾಮಾನ್ಯ ಕಣ್ಣು ತಪಾಸಣೆ ಮಕ್ಕಳು ಮತ್ತು ವಯಸ್ಕರಿಗೆ. ಯಾಕೆ Divya Netralaya ಅಂತ ಕೇಳಿದ್ರೆ, 20+ ವರ್ಷಗಳ ಅನುಭವ, ಅಂತಾರಾಷ್ಟ್ರೀಯ ಮಟ್ಟದ ಪರಿಣಿತಿ, ಅತ್ಯಾಧುನಿಕ ಯಂತ್ರೋಪಕರಣಗಳು, ರೋಗಿಗೆ ವೈಯಕ್ತಿಕ ಕಾಳಜಿ, ನಿಖರ ಮತ್ತು ಸುರಕ್ಷಿತ ಶಸ್ತ್ರಚಿಕಿತ್ಸೆ, ಕುಟುಂಬದವರಂತೆ ಆತ್ಮೀಯ ಸೇವೆ. ರೋಗಿಗಳ ವಿಶ್ವಾಸ ನಮ್ಮ ದೊಡ್ಡ ಬಲ. ದಿವ್ಯಾ ಮೇಡಮ್ ಇದ್ರೆ ಕಣ್ಣಿನ ಚಿಕಿತ್ಸೆ ಭಯವೇ ಇಲ್ಲ. ನಮಗ್ ಬೇಕಾಗಿರೋದಿಲ್ಲಿ ಬೆಳಕು, ಭರವಸೆ, ಸರಿಯಾದ ಆರೈಕೆ ಅಂತ ಹೇಳ್ತಾರೆ. ಸ್ಥಳ Divya Netralaya, Rajajinagar, Bengaluru. ಒಂದು ಕರೆ ಮಾಡಿದ್ರೆ ಸಾಕು, ನಿಮ್ಮ ದೃಷ್ಟಿ ಪರಿಶೀಲನೆಗೆ ತಕ್ಷಣ ಅಪಾಯಿಂಟ್ಮೆಂಟ್ ಸಿಗುತ್ತೆ. Divya Netralaya, ನಿಮ್ಮ ಕಣ್ಣಿಗೆ ನಿಷ್ಠೆಯ ಸೇವೆ, ಜೀವನದಲ್ಲಿ ಹೊಸ ಬೆಳಕು.